ಒಬ್ಬ ಮನುಷ್ಯ ಮೂರು ಭಾಗದಲ್ಲಿ ಒಂದು ಭಾಗದಷ್ಟು ಕಾಲವನ್ನು ನಿದ್ರೆಯಲ್ಲೇ ಕಳೀತಾನೆ. ಅಂದ್ರೆ ಎಪ್ಪತ್ತೈದು ವರ್ಷ ಬದುಕುವ ವ್ಯಕ್ತಿ ತನ್ನ ಜೀವನದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ನಿದ್ರಿಸ್ತಾನೆ. ತುಂಬಾ ಜನ ನಿದ್ರೆಯಿಂದ ಕಾಲವನ್ನು ವ್ಯರ್ಥ ಮಾಡ್ತಿದ್ದೀವಿ ಅನ್ಕೊಳ್ತಾರೆ. ಆದ್ರೆ ಸರಿಯಾದ ನಿದ್ರೆ ಇಲ್ಲ ಅಂದ್ರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ದಿನಕ್ಕೆ ಒಂದು ಆಪಲ್ ತಿನ್ನೋದ್ರಿಂದ ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ ಅಂತ ನಮಗೆಲ್ಲ ಗೊತ್ತೇ ಇದೆ. ಆದ್ರೆ ನಿಮ್ಗೆ ಗೊತ್ತಾ, ಒಳ್ಳೆ ನಿದ್ರೆ ಮಾಡೋದ್ರಿಂದ ಕೂಡ ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ ಅಂತ. ನಿದ್ರೆ ಸರಿಯಾಗಿ ಹೋಗಿಲ್ಲ ಅಂದ್ರೆ ಕಣ್ಣಿಗೋ ಅಥವಾ ಮೆದುಳಿಗೋ ಅಲ್ಲ, ದೇಹದ ಎಲ್ಲಾ ಅಂಗಗಳಿಗೂ ತೊಂದರೆ ಆಗುತ್ತೆ. ಮನುಷ್ಯನಿಗೆ ಆಹಾರಕ್ಕಿಂತ ನಿದ್ರೆ ತುಂಬಾ ಮುಖ್ಯ. ಅದಕ್ಕೆ ಹಸಿವಿನ ತೊಂದರೆಗಿಂತ ನಿದ್ರೆ ಮಾಡದೇ ಇರೋದ್ರಿಂದಾನೇ ಬೇಗ ಸಾಯ್ತಾರೆ. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಒಬ್ಬ ವ್ಯಕ್ತಿ ಫುಟ್ಬಾಲ್ ಪಂದ್ಯವನ್ನು ನೋಡೋದಿಕ್ಕೆ ನಲವತ್ತೆಂಟು ಗಂಟೆಗಳ ಕಾಲ ನಿದ್ರೆ ಹೋಗದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಅಷ್ಟಕ್ಕೂ ನಿದ್ರೆ ಏಕೆ ನಮ್ಗೆ ಮುಖ್ಯ ಅಂತ ಈ ವಿಡಿಯೋದಲ್ಲಿ ನಾವು ನಿದ್ರೆ ಸರಿಯಾಗಿ ಹೋಗದಿದ್ರೆ ಮೊದಲು ತೊಂದರೆಗೆ ಗುರಿಯಾಗೋದು ನಮ್ಮ ಮೆದುಳು. ನಮ್ಮ ಮೆದುಳಿನಲ್ಲಿ ಪ್ರತಿದಿನ ಟಾಕ್ಸಿಕ್ ಪ್ರೋಟೀನ್ ಬಿಡುಗಡೆ ಆಗುತ್ತೆ. ನಾವು ಗಾಢವಾಗಿ ನಿದ್ರೆ ಮಾಡುವಾಗ ನಮ್ಮ ಮೆದುಳಿನಲ್ಲಿ ಗ್ಲಿಂಫಾಟಿಕ್ ಸಿಸ್ಟಮ್ ಮುಖಾಂತರ ಈ ಟಾಕ್ಸಿಕ್ಗಳು ಹೊರಗಡೆ ಹೋಗುತ್ತೆ. ಇವೇನಾದ್ರೂ ಹೆಚ್ಚು ಕಾಲ ನಮ್ಮ ಮೆದುಳಿನಲ್ಲಿ ಇದ್ರೆ ನಿಧಾನವಾಗಿ ಜ್ಞಾಪಕ ಶಕ್ತಿ ಕಡಿಮೆ ಆಗುತ್ತೆ. ಕೊನೆಗೆ ಅದು ಆಲ್ಜಿಮರ್ಸ್ಗೆ ದಾರಿ ತೋರಿಸುತ್ತೆ. ಇದರಿಂದ ಮನುಷ್ಯರ ಮುಖಗಳು, ಹೆಸರು, ವಿಳಾಸಗಳನ್ನು ಮರೆತು ಹೋಗುವ ಸಂದರ್ಭಗಳು ಬರುತ್ತೆ. ನಂತರ ಹೆಚ್ಚಿನ ತೊಂದರೆಗೊಳಗಾಗೋದು ನಮ್ಮ ಹೃದಯ. ಹುಟ್ಟದಾಗಿಂದ ಸಾಯುವವರೆಗೂ ಕೆಲಸ ಮಾಡುವ ಅಂಗ ಹೃದಯ. ನಾವು ನಿದ್ರೆ ಮಾಡುವ ಸಮಯದಲ್ಲಿ ಈ ಹೃದಯಕ್ಕೆ ವಿಶ್ರಾಂತಿ ಸಿಗುತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ. ನಮ್ಮ ಹೃದಯಕ್ಕೆ ವಿಶ್ರಾಂತಿ ಸಿಗೋದು ನಾವು ನಿದ್ರೆ ಹೋಗುವಾಗ ಮಾತ್ರ. ಆದ್ರೆ ಆರು ಗಂಟೆಗಿಂತ ಕಡಿಮೆ ಸಮಯ ನಿದ್ರೆ ಹೋದ್ರೆ ಯಾವ ಸಮಯದಲ್ಲಾದ್ರೂ ಹೃದಯಾಘಾತ ಬರ್ಬೋದು ಅಂತ ಪರಿಶೋಧನೆಯಲ್ಲಿ ಗೊತ್ತಾಗಿದೆ. ನಿದ್ರೆ ಹೋಗುವ ಸಮಯದಲ್ಲಿ ನಮ್ಮಲ್ಲಿ ಗ್ರೋತ್ ಹಾರ್ಮೋನ್ಸ್ಗಳು ಬಿಡುಗಡೆಯಾಗುತ್ತೆ. ಇವೇ ಮನುಷ್ಯನ ಎತ್ತರ ಮತ್ತು ಮಾಂಸಖಂಡಗಳನ್ನು ಬಲಪಡಿಸೋದಿಕ್ಕೆ ಉಪಯೋಗ ಆಗುತ್ತೆ. ಅದಕ್ಕೆ ಸ್ವಲ್ಪ ಜನ ಜಿಮ್ನಲ್ಲಿ ತುಂಬಾ ಕಷ್ಟಪಡ್ತಾರೆ, ತುಂಬಾ ಆಹಾರ ತಗೊಳ್ತಾರೆ, ಆದ್ರೆ ತುಂಬಾ ಕಾಲ ನಿದ್ರೆ ಹೋಗೋದಿಲ್ಲ. ಅದಕ್ಕೆ ಅವರ ದೇಹದಲ್ಲಿ ಮಾಂಸಖಂಡಗಳು ಬೆಳೆಯೋದಿಲ್ಲ. ನಾವು ಒಂದಿನ ನಿದ್ರೆ ಮಾಡಿಲ್ಲ ಅಂದ್ರೆ ನಮ್ಮ ಮುಖ ಹೇಗಿರುತ್ತೆ ಅಂತ ನಮ್ಗೆ ಚೆನ್ನಾಗೇ ಗೊತ್ತು. ಕಾರಣ ಏನು ಅಂದ್ರೆ ನಿದ್ರೆ ಇಲ್ಲದ ಸಮಯದಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್ಗಳು ಹೆಚ್ಚಾಗಿ ಬಿಡುಗಡೆ ಆಗುತ್ತೆ. ಇವು ನಮ್ಮ ಚರ್ಮವನ್ನು ಲೂಸ್ ಆಗುವಂತೆ ಮಾಡುತ್ತೆ. ಇದರಿಂದ ಮುಖದ ಮೇಲೆ ಮತ್ತು ಕಣ್ಣಿನ ಕೆಳಭಾಗದಲ್ಲಿ ಚರ್ಮ ಕಪ್ಪಾಗಿ ಕಾಣುತ್ತೆ. ಸಾಧಾರಣ ಸಮಯಕ್ಕಿಂತ ನಾವು ನಿದ್ರೆ ಹೋಗುವ ಸಮಯದಲ್ಲಿ ನಮ್ಮ ಮುಖಕ್ಕೆ ರಕ್ತ ಕಣಗಳ ಚಲಾವಣೆ ತುಂಬಾ ಚೆನ್ನಾಗಿರುತ್ತೆ, ಮುಖ ಕಾಂತಿವಂತವಾಗುತ್ತೆ. ಆದ್ರೆ ತುಂಬಾ ಸಮಯ ನಿದ್ರೆ ಹೋಗದೇ ಇರೋದ್ರಿಂದ ಮುಖ ಕಪ್ಪಾಗಿ ಕಾಣಿಸುತ್ತೆ. ಕಣ್ಣಿನ ಸುತ್ತ ಕಪ್ಪು ಮಚ್ಚೆಗಳು ಬರುತ್ತೆ. ಇದರಿಂದ ಮುಖ ಡಲ್ ಆಗಿ ಕಾಣಿಸುತ್ತೆ. ಅದಕ್ಕೆ ಆರು ಗಂಟೆಗಿಂತ ಕಡಿಮೆ ಸಮಯ ನಿದ್ರೆ ಹೋಗುವವರು ತುಂಬಾ ವಯಸ್ಕರಂತೆ, ತುಂಬಾ ನಿದ್ರೆ ಮಾಡುವವರು ಸುಂದರವಾಗಿ ಕಾಣ್ತಾರೆ ಅಂತ ಒಂದು ರಿಸರ್ಚ್ ಪ್ರಕಾರ ಗೊತ್ತಾಗಿದೆ. ಇದನ್ನೇ ಬ್ಯೂಟಿ ಸ್ಲೀಪ್ ಅಂತ ಕರೀತಾರೆ. ಅದೇ ರೀತಿ ನಿದ್ರೆ ಕಮ್ಮಿ ಆಗೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗೋದು, ಹಾರ್ಮೋನ್ ಬಿಡುಗಡೆ ಇನ್ಬ್ಯಾಲೆನ್ಸ್ ಆಗೋದು, ಫಿಸಿಕಲ್ ಆಗಿ, ಮೆಂಟಲ್ ಆಗಿ ಮತ್ತು ಎಮೋಷನಲ್ ಆಗಿ ಎಫೆಕ್ಟ್ ಆಗುತ್ತೆ.
ಮುಖ್ಯವಾಗಿ ಕೆಲಸಗಳಲ್ಲಿ ಶಿಫ್ಟ್ಗಳ ಬದಲಾವಣೆಯಿಂದ ಜಾಸ್ತಿ ತೊಂದರೆ ಆಗುತ್ತೆ. ನೈಟ್ ಶಿಫ್ಟ್ ನಲ್ಲಿ ಕೆಲಸ ಮಾಡುವವರಿಗೆ ಕ್ಯಾನ್ಸರ್ಗಳು ಜಾಸ್ತಿ ಬರುತ್ತೆ ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ತಿಳಿಸಿದೆ. ಇದು ಆ ಸಮಯದಲ್ಲಿ ಆಗದಿದ್ರೂ ಯಾವ ಸಮಯದಲ್ಲಾದ್ರೂ ಬರಬಹುದು. ಪ್ರತಿ ವಾರದಲ್ಲಿ ಶಿಫ್ಟ್ ಸಮಯ ಬದಲಾಗೋದ್ರಿಂದ ನೀವು ನಿದ್ದೆ ಮಾಡುವ ಸಮಯವನ್ನು ನಿಮ್ಮ ಮೆದುಳು ಅರ್ಥ ಮಾಡ್ಕೊಳ್ಳೋದಕ್ಕೆ ತೊಂದರೆ ಆಗುತ್ತೆ. ಇದರಿಂದ ಯಾವ ಸಮಯದಲ್ಲಾದ್ರೂ ಡಯಾಬಿಟಿಸ್, ಒಬಿಸಿಟಿ, ಹೃದಯಕ್ಕೆ ಸಂಬಂಧಿಸಿದ ಯಾವುದಾದರೂ ತೊಂದರೆಗಳು ಬರುವ ಅವಕಾಶವಿದೆ. ಅದಕ್ಕೆ ನೈಟ್ ಶಿಫ್ಟ್ ನಲ್ಲಿ ಕೆಲಸ ಮಾಡುವವರು ಸಾಧ್ಯವಾದಷ್ಟು ಹೆಚ್ಚು ಸಮಯ ಮಲಗೋದಿಕ್ಕೆ ಪ್ರಯತ್ನ ಪಡಿ. ಕೆಲಸಕ್ಕೆ ಹೋಗುವ ಮುಂಚೆ ಎರಡು ಗಂಟೆ ಕಾಲ ನಿದ್ರೆ ಹೋಗೋದಿಕ್ಕೆ ಪ್ರಯತ್ನ ಪಡಿ. ಉತ್ತಮ ಆಹಾರ ಪದಾರ್ಥಗಳನ್ನ ತಗೊಳ್ಳೋದ್ರಿಂದ ಇಂಥ ತೊಂದರೆಗಳನ್ನ ದೂರ ಮಾಡಬಹುದು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರ್ಯಾಂಡಿ ಕಾರ್ನರ್ ಅನ್ನೋ ಹುಡುಗ ಒಂದು ಪರಿಶೋಧನೆಯ ಭಾಗವಾಗಿ ಇನ್ನೂರ ಅರವತ್ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ ನಿದ್ರೆ ಮಾಡದೇ ಇರ್ತಾನೆ. ಅಂದ್ರೆ ಸುಮಾರು ಹನ್ನೊಂದು ದಿನಗಳು. ಇದೇ ಇವತ್ತಿಗೂ ಪ್ರಪಂಚದ ದಾಖಲೆಯಲ್ಲಿದೆ. ಆ ಪರಿಶೋಧನೆಯಲ್ಲಿ ಗೊತ್ತಾಗಿರುವ ವಿಷಯ ಏನು ಅಂದ್ರೆ, ನಿದ್ರೆ ಇಲ್ಲದ ಮೊದಲ ಇಪ್ಪತ್ನಾಲ್ಕು ಗಂಟೆ ನಂತರ ಶೇಕಡ ಇಪ್ಪತ್ತೈದರಷ್ಟು ಮೆದುಳಿನ ಕೆಲಸ ನಿಂತು ಹೋಗುತ್ತೆ. ನಲವತ್ತೆಂಟು ಗಂಟೆಗಳ ನಂತರ ಹ್ಯೂಮನ್ ಸಿಸ್ಟಮ್ ಕುಗ್ಗುತ್ತೆ. ಅದರಿಂದ ನಮ್ಮ ದೇಹದಲ್ಲಿ ಕ್ರಿಮಿಗಳ ಜೊತೆ ಹೋರಾಡುವ ರೋಗ ನಿರೋಧಕ ಶಕ್ತಿ ಸಾಧಾರಣವಾಗಿ ಕಡಿಮೆಯಾಗುತ್ತೆ. ಎಪ್ಪತ್ತೆರಡು ಗಂಟೆಗಳ ನಂತರ ಕಣ್ಣುಗಳು ಫೋಕಸ್ ಮಾಡೋದನ್ನ ಕಳೆದುಕೊಳ್ಳುತ್ತೆ. ನಿಧಾನವಾಗಿ ಎಲ್ಯೂಸಿನೇಷನ್ ಮೊದಲಾಗುತ್ತೆ. ಅಂದ್ರೆ ಇರೋದು ಇಲ್ಲದ ಹಾಗೆ, ಇಲ್ಲದಿರುವುದು ಇರೋದ ಹಾಗೆ ಕಾಣಿಸುತ್ತೆ. ಆನಂತರ ಕೆಲವು ದಿನಗಳಲ್ಲಿ ಹೃದಯದ ಮೇಲೆ ಒತ್ತಡ ಹೆಚ್ಚಾಗಿ ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿ ಒಂದೊಂದು ಸಮಯದಲ್ಲಿ ಜೀವ ಹೋಗುವ ಸಂದರ್ಭಗಳು ಜಾಸ್ತಿ ಆಗುತ್ತೆ ಅಂತ ಅಮೆರಿಕದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಸಂಸ್ಥೆ ತಿಳಿಸಿದೆ. ಇಪ್ಪತ್ನಾಲ್ಕು ಗಂಟೆವರೆಗೆ ನಿದ್ರೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಮೆದುಳು ನಮ್ಗೆ ತಿಳಿಯದ ಹಾಗೆ ಚಿಕ್ಕ ಚಿಕ್ಕ ಮೈಕ್ರೋ ಸ್ಲೀಪ್ ಗಳನ್ನು ತೆಗೆದುಕೊಳ್ಳುತ್ತೆ. ಈ ನಿದ್ರೆ ಒಂದು ಸೆಕೆಂಡ್ ನಿಂದ ಮೂವತ್ತು ಸೆಕೆಂಡ್ ವರೆಗೂ ಇರುತ್ತೆ. ಅಪಘಾತಗಳು ಜಾಸ್ತಿ ಆಗೋದಕ್ಕೆ ಇದೇ ಕಾರಣ. ನಿಮ್ಗೆ ಗೊತ್ತಾ, ಡ್ರಿಂಕ್ಸ್ ಮಾಡಿ ಆಗುವ ಅಪಘಾತಗಳಿಗಿಂತ ಜಾಸ್ತಿ ಅಪಘಾತಗಳು ನಿದ್ರೆ ಇಲ್ಲದೆ ಆಗುತ್ತಿವೆ. ಒಂದು ಅಮೆರಿಕಾದಲ್ಲೇ ಪ್ರತಿ ವರ್ಷ ಎರಡು ಲಕ್ಷ ಅಪಘಾತಗಳು ನಡೆಯೋದಕ್ಕೆ ಕಾರಣ ನಿದ್ರೆ ಇಲ್ಲದಿರುವುದು. ಮುಖ್ಯವಾಗಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಮುಂದಿನ ದಿನವೇ ರಾತ್ರಿಯೆಲ್ಲ ಮಲಗದೆ ಓದ್ಕೊಳ್ತಿರ್ತಾರೆ. ಇದರಿಂದ ನಷ್ಟ ಬಿಟ್ರೆ ಯಾವುದೇ ಉಪಯೋಗ ಇರೋದಿಲ್ಲ. ಆ ದಿನ ರಾತ್ರಿ ನಿದ್ದೆ ಮಾಡದಿದ್ರೆ ಮೆದುಳಿನಲ್ಲಿ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆಫ್ ಆಗುತ್ತೆ. ಅದರಿಂದ ಓದಿರೋದು ಗುರುತಿಗೆ ಬರೋದಿಲ್ಲ. ಈ ರೀತಿ ರಾತ್ರಿಯೆಲ್ಲ ಓದೋದಕ್ಕಿಂತ ಬೆಳಗ್ಗೆ ಬೇಗ ಎದ್ದು ಓದೋದು ತುಂಬಾ ಒಳ್ಳೇದು. ನಿದ್ರೆ ಸರಿಯಾಗಿಲ್ಲ ಅನ್ನೋದಕ್ಕೆ ನಮ್ಮ ಮೆದುಳು ಕೆಲವು ಸೂಚನೆಗಳನ್ನ ಕೊಡುತ್ತೆ. ತುಂಬಾ ಜನಕ್ಕೆ ನಿದ್ರೆ ಸಮಯದಲ್ಲಿ ತುಂಬಾ ಮೇಲಿನಿಂದ ಬೀಳುವ ಹಾಗೆ ಕನಸು ಬಂದು ಬೆಚ್ಚಿ ಬೀಳ್ತಾರೆ. ಇದಕ್ಕೆ ಕಾರಣ ನಮ್ಮ ಶರೀರ ಎದ್ದಿದ್ರು ನಮ್ಮ ಮೆದುಳು ನಿದ್ರಿಸೋದು. ಹೆಚ್ಚಾಗಿ ಇದು ಟ್ರಸ್ಟ್ ಆಗಿ ಫೀಲ್ ಆದ್ರೆ ಅಥವಾ ಒಂದು ಅಥವಾ ಎರಡು ದಿನ ನಿದ್ರೆ ಇಲ್ಲ ಅಂದ್ರೆ ಈ ರೀತಿಯಾದಂತ ಘಟನೆಗಳು ನಡೆಯುತ್ತೆ. ಸ್ಲೀಪ್ ಪ್ಯಾರಾಲಿಸಿಸ್ ಇದು ತುಂಬಾ ಜನಕ್ಕೆ ಅನುಭವ ಆಗಿರುತ್ತೆ. ನೀವು ನಿದ್ರೆಯಲ್ಲಿ ಇರಬೇಕಾದ್ರೆ ಅಲುಗಾಡೋದಿಕ್ಕೆ ಅಥವಾ ಏಳೋದಿಕ್ಕೆ ಆಗೋದಿಲ್ಲ.
ನಿಮ್ಮ ಮೇಲೆ ಯಾರೋ ಕೂತಿರುವ ಹಾಗೆ ಅನಿಸುತ್ತೆ. ಇದನ್ನ ತುಂಬಾ ಜನ ದೆವ್ವ ಹಿಡಿದಿದೆ ಅಂದ್ಕೊಳ್ತಾರೆ. ಇದಕ್ಕೆ ಕಾರಣ ಸ್ಲೀಪ್ ಪ್ಯಾರಾಲಿಸಿಸ್. ಈ ಸಮಯದಲ್ಲಿ ನಮ್ಮ ಶರೀರ ನಿದ್ರೆಯಲ್ಲಿದ್ರೆ ನಮ್ಮ ಮೆದುಳು ಎಚ್ಚರಿಕೆಯಲ್ಲಿರುತ್ತೆ. ಸರಿಯಾದ ನಿದ್ರೆ ಇಲ್ಲದಿದ್ದರೆ ಅಥವಾ ಸಮಯಕ್ಕೆ ಸರಿಯಾಗಿ ನಿದ್ರೆ ಹೋಗ್ಲಿಲ್ಲ ಅಂದ್ರೆ ಈ ಸ್ಲೀಪಿಂಗ್ ಪ್ಯಾರಾಲಿಸಿಸ್ ಬರುತ್ತೆ. ಅದೇ ರೀತಿ ಕೆಲವು ಜನ ನಿದ್ರೆಯಲ್ಲಿ ಮಾತಾಡೋದು, ನಿದ್ರೆಯಲ್ಲಿ ಎದ್ದು ಓಡಾಡುವ ಕೆಲಸ ಮಾಡ್ತಾರೆ. ಇವೆಲ್ಲ ನಮಗೆ ಸರಿಯಾದ ನಿದ್ರೆ ಇಲ್ಲದಿರುವುದರಿಂದಾನೆ. ಕೊನೆಯದಾಗಿ ನ್ಯಾಷನಲ್ ಸ್ಲೀಪ್ ಫೌಂಡೇಶನ್ ಪ್ರಕಾರ ಚಿಕ್ಕ ಮಕ್ಕಳಿಗೆ ಒಂಬತ್ತರಿಂದ ಹನ್ನೊಂದು ಗಂಟೆ, ಟೀನೇಜರ್ಸ್ಗೆ ಎಂಟರಿಂದ ಹತ್ತು ಗಂಟೆ, ದೊಡ್ಡವರಿಗೆ ಏಳರಿಂದ ಒಂಬತ್ತು ಗಂಟೆ, ಮುದುಕರಿಗೆ ಏಳರಿಂದ ಎಂಟು ಗಂಟೆ ಕಾಲ ನಿದ್ರೆ ಅವಸರ ಆಗುತ್ತೆ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಈಗಿನ ಜನರೇಷನ್ ರಾತ್ರಿ ಸಮಯದಲ್ಲಿ ಟೈಮ್ ಬಗ್ಗೆ ಯೋಚನೆ ಮಾಡದೆ ರಾತ್ರಿ ಎಲ್ಲ ಮೊಬೈಲ್ ನ ಯೂಸ್ ಮಾಡ್ತಿರ್ತಾರೆ. ಈಗ ನಿಮ್ಗೆ ಸಂತೋಷವಾಗಿರಬಹುದು, ಆದ್ರೆ ಸ್ವಲ್ಪ ವಯಸ್ಸಾದ ಮೇಲೆ ತುಂಬಾ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಇದರಿಂದ ಇವುಗಳನ್ನೆಲ್ಲ ಅರಿತು ಕಣ್ತುಂಬಾ ನಿದ್ದೆ ಮಾಡಿ.